Hello beautiful people, welcome back to God Mindset and Manifestation. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಒಂದು ಸೆಲ್ಫ್ ಡೌಟ್ನ ಯಾವ ರೀತಿ ರಿಲೀಸ್ನ ಮಾಡ್ಕೊಳ್ಳೋದು ಆ್ಯಂಡ್ ನಮ್ಮ ಒಂದು ಫಿಯರ್ ಏನಿದೆ ಅದನ್ನು ಯಾವ ರೀತಿ ರಿಲೀಸ್ನ ಮಾಡ್ಕೊಳ್ಳೋದು, ಅಂದರೆ ಇದಕ್ಕೆ ರಿಲೇಟೆಡ್ ಆಗಿ ಅಫರ್ಮೇಷನ್ನ ಯಾವ ರೀತಿ ಯೂಸ್ ಮಾಡೋದು. ಓಕೆ, ನೀವೇನು ವರಿ ಮಾಡೋದು ಬೇಡ, ನಾನು ನಿಮಗೆ ಅಂತ ಸೆಟ್ ಆಫ್ ಅಫರ್ಮೇಷನ್ನ ಮಾಡ್ಕೊಂಡಿದ್ದೀನಿ. You just see. Okay, ನಾನಿಲ್ಲಿ ಒಂದೊಂದೇ ಅಫರ್ಮೇಷನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ that ಈ ಒಂದು ಅಫರ್ಮೇಷನ್ನ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬರ್ತಾ ನಿಮ್ಗೆ ಏನಾಗುತ್ತೆ, ನಿಮಗೆ ಒಂದು ಸೆಲ್ಫ್ ಡೌಟ್ ಏನಿದೆ ಅದು ರಿಲೀಸ್ ಆಗುವಂಥದ್ದು, ನಿಮ್ಮಿಂದ ಹೋಗುವಂಥದ್ದು, ಆ್ಯಂಡ್ ಫಿಯರ್ ಏನಿದೆ, ಫಿಯರ್ ಎಮೋಷನ್ಸ್ ಏನಿದೆ ಅದು ಕೂಡ ನಿಮ್ಮಿಂದ ಹೋಗುತ್ತೆ. ಓಕೆ, ಸೊ ಮೊದಲನೇದಾಗಿ I inhale courage and exhale fear. ಇಲ್ಲಿ ನೋಡಿ, ಇದು breath work and calm and focus. ಇಲ್ಲಿ I inhale courage and exhale fear ಅಂತ ಹೇಳಿದ್ರೆ ನಾನು ಕರೇಜನ್ನು ಇನ್ಹೇಲ್ನ ಮಾಡ್ತೀನಿ, ನನ್ನಲ್ಲಿ ಏನು doubts ಇದೆ, ನನ್ನಲ್ಲಿ ಏನು ಆ ಒಂದು ಫಿಯರ್ ಎಮೋಷನ್ಸ್ ಇದೆ ಅದನ್ನ ಎಕ್ಸೇಲ್ನ ಮಾಡ್ತೀನಿ. ಅಂದ್ರೆ ಇಲ್ಲಿ ನೋಡಿ, breath work, calm and focus. ನೀವು ಯಾವಾಗೆಲ್ಲ ಇನ್ಹೇಲ್ನ ಮಾಡಬೇಕಾದ್ರೆ okay, I am courageous, I am courageous ಅಂತ ನೀವು ತಗೊಳ್ಳೋದು. ಓಕೆ, ಅಂದರೆ ಬ್ರೆತ್ ವರ್ಕ್ನ ಮಾಡುವಾಗ ನೀವು ಯಾವಾಗ ಉಸಿರಾಟ ಮಾಡ್ತೀರಾ ಅಥವಾ ನಿಮ್ಗೆ ಯಾವಾಗ ಫಿಯರ್ ಆ ಒಂದು ಎಮೋಷನ್ಸ್ ಆಗುತ್ತೆ ಅಥವಾ ಭಯ ಆಗುತ್ತೆ ಅಥವಾ ನಿಮ್ಮಲ್ಲಿ ಸೆಲ್ಫ್ ಡೌಟ್ ಬರುತ್ತೆ, ಆವಾಗ ನೀವು I inhale courageous and exhale fear and doubt. Okay, ಈ ರೀತಿ ಅನ್ಕೊಂಡಾಗ ಏನಾಗುತ್ತೆ, ನಿಮ್ಮಲ್ಲಿ ಹೆಚ್ಚಿನ ಫೋಕಸ್ ಬರುತ್ತೆ, ಆ ಒಂದು ಕಾಮ್ ಸ್ಟೇಟ್ಗೆ ನೀವು ಕನೆಕ್ಟ್ ಆಗ್ತೀರಾ. ಅಂದರೆ I inhale courage and exhale fear ಅಂತ ಅನ್ಕೊಂಡ ತಕ್ಷಣ ಏನಾಗುತ್ತೆ, ನಿಮ್ಮಿಂದ ಆ ಒಂದು ನೆಗೆಟಿವ್ ಥಾಟ್ಸ್ ಅಥವಾ ನೆಗೆಟಿವ್ ಎಮೋಷನ್ ನಿಮ್ಮಿಂದ ಹೊರ ಹೋಗುವಂಥದ್ದು. ಸೊ ಇದನ್ನು ಪ್ರಾಕ್ಟಿಕಲ್ ಆಗಿ ನೀವು ಮಾಡ್ಬೋದು ಈಸಿಯಾಗಿ. Okay, and I release all stories that no longer serves me. ಈಗ ನೀವೇನು ಅನ್ಕೊಂಡಿರ್ತೀರಾ, ನಿಮ್ಮ ಒಂದು ಹಳೇ ಏನೋ ಒಂದು ಸ್ಟೋರೀಸ್ ಅಂತ ಹೇಳಿದ್ರೆ ನಿಮ್ಮೊಂದು ಪಾಸ್ಟ್ ಮೆಮೊರೀಸ್ಗಳು, ಪಾಸ್ಟ್ ಘಟನೆಗಳು, ನೀವು ಅದನ್ನೇ ಮೆಲ್ಕ್ ಹಾಕ್ತಾ ಇರ್ತೀರಲ್ವಾ, ರಿಪೀಟೆಡ್ ಆಗಿ ಥಾಟ್ನ ಮಾಡ್ತಿರ್ತೀರಲ್ವಾ. ಅಂದ್ರೆ ಇಲ್ಲಿ I release all stories ಅಂದ್ರೆ ನಾನು ಸಂಪೂರ್ಣವಾಗಿ ನನ್ನಿಂದ ಎಲ್ಲ ಹಳೆಯ ಏನ್ ಮೆಮೊರೀಸ್ಗಳಿದೆ ನೆಗೆಟಿವ್ ಆಗಿ ನಾನು ಒಂದು ಲಿಮಿಟ್ ಮಾಡ್ತಾ ಇರೋಂಥ ಏನು ರಿಪೀಟೆಡ್ ಥಾಟ್ಸ್ಗಳಿದೆ ಎಲ್ಲದನ್ನು ಕೂಡ ಸಂಪೂರ್ಣವಾಗಿ ಅದ್ಯಾವುದು ಕೂಡ ನಮ್ಗೆ ಸರ್ವ್ ಮಾಡೋದಿಲ್ಲ ಅಲ್ವಾ. ಅಂದ್ರೆ ನಿಮ್ಮೊಂದು ಹಳೆ ಒಂದು ನೆಗೆಟಿವ್ ಥಾಟ್ಸು, ಹಳೆ ಒಂದು ನೆಗೆಟಿವ್ ಅಸಂಪ್ಷನ್ಸ್ಗಳು ಅದು ರಿಪೀಟೆಡ್ ಆಗಿ ಬರ್ತಾ ನಿಮ್ಮನ್ನ ಡೌನ್ ಮಾಡುತ್ತೆ ಹೊರತು ನಿಮ್ಮನ್ನ ಅಪ್ ಮಾಡೋದಿಲ್ಲ. ಸೊ ಅದು ನಿಮ್ಗೆ ಯಾವುದು ಕೂಡ ಸರ್ವ್ ಮಾಡೋದಿಲ್ಲ. ಇಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ನಾನು ಸಂಪೂರ್ಣವಾಗಿ ಅದನ್ನೆಲ್ಲದನ್ನು ಕೂಡ ರಿಲೀಸ್ನ ಮಾಡ್ತಿದ್ದೀನಿ. ಅಂದ್ರೆ empowers you to reprogramming limiting belief. ನೀವು ಯಾವಾಗೆಲ್ಲ ಇದನ್ನ Affirmation ಹೇಳ್ಕೊಂತೀರಾ, okay, I release all stories that no longer serve me ಅಂತ ನೀವು ಯಾವಾಗೆಲ್ಲ ಹೇಳ್ಕೊಂತೀರಾ, ಸೊ that ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ Affirmation ಹೇಳ್ಕೊಂತ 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 ನಿಮ್ಮಲ್ಲಿ ಆ ಸೆಲ್ಫ್ ಬೂಸ್ಟಿಂಗ್ ಆಗುತ್ತೆ. ಅಂದ್ರೆ ನಿಮ್ಮನ್ನ ಯಾವುದು ಲಿಮಿಟ್ ಮಾಡ್ತಿದೆ, ನೆಗೆಟಿವ್ ಥಾಟ್ಗಳು, ಓಕೆ ನನಗಿದು ಆಗ್ತಿಲ್ಲ, ನಾನು ಮಾಡೋಕ್ಕಾಗ್ತಿಲ್ಲ, ನನಗಿದು ಪಾಸಿಬಲ್ ಇದೆಯಾ, ಈ ಥರ ಏನು doubts ಬರುತ್ತೆ, ಏನು ಕ್ವಶನ್ಸ್ ಬರುತ್ತೆ, ಏನು ಫಿಯರ್ ಆಗುತ್ತೆ, ಅಯ್ಯೋ ಅದು ಮಾಡಿಬಿಟ್ರೆ ಹೇಗಾಗುತ್ತೆ, ಅದು ಸಂಪೂರ್ಣವಾಗಿ ನಿಮ್ಮಿಂದ ಎಲ್ಲದನ್ನು ಕೂಡ ಹೋಗುವಂತ. ಸೊ ನೆಕ್ಸ್ಟ್ ನೋಡೋದಾದ್ರೆ each moment is new chance to believe in me. ಅಂದರೆ ನೋಡಿ, ಪ್ರತಿಯೊಂದು ಮೂಮೆಂಟು ಕೂಡ ನನ್ನದು. ಅಂದರೆ each moment is new chance to believe in me ಅಂದರೆ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಒಂದು ಹೊಸ ಚಾನ್ಸ್ ಏನಿದೆ ಅದು ನನ್ನದು, ನಾನು ಸಂಪೂರ್ಣವಾಗಿ ಇದನ್ನ ಬಿಲೀವ್ ಮಾಡ್ತೀನಿ. ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ, reinforce the power of presence and growth. ಅಂದ್ರೆ ಈ ಪವರ್ ಆಫ್ ಪ್ರೆಸೆನ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ದು ಹಳೆ ವ್ಯಕ್ತಿ ನೀವು ಹೇಗೆ ಇರ್ಬೋದು, ಆದ್ರೆ ನೀವು ಯಾವಾಗ ಇದನ್ನ ರಿಪೀಟ್ನ ಮಾಡ್ತೀರಾ, ಓಕೆ, ಅಂದ್ರೆ each moment is new chance to believe in me. ನಾನು ಪ್ರತಿ ಈಗ ನಾನು ಚೇಂಜ್ ಆಗ್ತಿದ್ದೀನಿ, ಈ ಕ್ಷಣದಿಂದ ನಾನು ಹೊಸ ವ್ಯಕ್ತಿಯಾಗಿ ಬದಲಾಗ್ತಿದ್ದೀನಿ, ಈ ಕ್ಷಣದಿಂದ ನಾನು ಅನ್ಕೊಂಡಿದ್ದನ್ನ ಸಾಧಿಸ್ತೀನಿ ಅಂತ ನೀವು ಯಾವಾಗ the moment you say ಅಂದ್ರೆ ಇಲ್ಲಿ ನೋಡಿ, ಇದು ಪವರ್ ಎಲ್ಲಿರುವಂಥದ್ದು, ಈ ಒಂದು ಪ್ರೆಸೆನ್ಸ್, ಈ ಒಂದು ಪ್ರೆಸೆನ್ಸ್ ಅಂಡ್ ಗ್ರೋತ್ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಮೂಮೆಂಟ್ ಅಲ್ಲಿ ನಾನು ಏನ್ ಡಿಸಿಷನ್ ಮಾಡ್ತೀನಿ, ನಾನೇನ್ ರಿಪೀಟೆಡ್ Affirmation ಹೇಳ್ಕೊಂತೀನಿ, ಅದರಿಂದ ನನ್ನ ಒಂದು ಲೈಫ್ ಚೇಂಜ್ ಆಗುವಂಥದ್ದು, ಅದರಿಂದ ಆ ಒಂದು ಪ್ರೋಗ್ರಾಮಿಂದ ಈ ಹೊರಗಿನ ಏನ್ ಸಿಚುವೇಶನ್ಸ್ ಇದೆ ಅದು ಚೇಂಜ್ ಆಗುವಂಥದ್ದು, ನಾನು ಬೇಕಾಗಿರೋದನ್ನ ಪಡ್ಕೊಳ್ಳೋವಂಥದ್ದು. Clarity grows when I let go of doubts. ಇಲ್ಲಿ ನೋಡಿ, ನಿಮ್ಮಲ್ಲಿ ಯಾವಾಗ ಈ ಒಂದು Affirmation ಹೇಳ್ಕೊಂತೀರಾ ಅಂದ್ರೆ clarity grows when I let go of doubts. ನನ್ನಲ್ಲಿ ನನ್ನಿಂದ doubts ನಾನು ರಿಲೀಸ್ನ ಮಾಡಿದಾಗ ನನ್ನಲ್ಲಿ ಕ್ಲಾರಿಟಿ ಹೆಚ್ಚಾಗುತ್ತೆ. ಓಕೆ, ಅಂದ್ರೆ ಈ ಡಿಸಿಷನ್ ಮೇಕಿಂಗ್ನ ಮಾಡೋದು. ಈಗ ನೋಡಿ, ನಿಮಗೆ ಕ್ಲಾರಿಟಿ ಇರೋದಿಲ್ಲ ಅಲ್ವಾ? ಆ ಒಂದು ಕ್ಲಾರಿಟಿ ಬೇಕಂತ ಹೇಳಿದ್ರೆ ನಿಮ್ಮಲ್ಲಿ ಏನ್ ಮಾಡಬೇಕು, ಆ doubts ರಿಲೀಸ್ನ ಮಾಡಬೇಕು. ಅಂದರೆ ನಿಮ್ಮಿಂದ ಹೊರ ಹಾಕಬೇಕು, let go ಮಾಡಬೇಕು. ನಿಮ್ಮಲ್ಲಿ ಏನು doubts ಏನು ಬರ್ತಿದೆ, ನಿಮ್ಮಲ್ಲಿ fear ಎಮೋಷನ್ಸ್ ಏನು ಬರ್ತಿದೆ, ಅದರಿಂದ ಹೊರಗಡೆ ಹಾಕಬೇಕು. ಸೊ that ನಿಮ್ಮಲ್ಲಿ ಆ ಒಂದು ಕ್ಲಾರಿಟಿ ಸಿಗುತ್ತೆ. ಅಂದರೆ clarity grows when I let go of doubts ಅಂತ ಹೇಳಿದ್ರೆ, ನಿಮಗೆ ಯಾವಾಗೆಲ್ಲ ಕ್ಲಾರಿಟಿ ಇರುತ್ತೋ, ನಿಮ್ಮೊಂದು ಕ್ಲಾರಿಟಿ ಗ್ರೋಸ್ ಆಗುತ್ತೋ, ಓಕೆ ನಾನು ಈ ಡಿಸಿಷನ್ ಮಾಡ್ತಿದ್ದೀನಿ, ಅಫ್ಕೋರ್ಸ್ ಹೌದು ನಾನು ಇಲ್ಲಿ ವಿನ್ ಆಗ್ತೇನೆ, ನಾನು ಅನ್ಕೊಂಡಿದ್ದನ್ನು ಪಡ್ಕೊತೇನೆ ಅಂತ ನೀವೆಲ್ಲಿ ನಿಮ್ಮಲ್ಲಿ ಹೆಚ್ಚು ಹೆಚ್ಚು ಆ ಒಂದು ಡಿಸಿಷನ್ ಮೇಕಿಂಗ್, ಆ ಒಂದು ಕಾನ್ಫಿಡೆಂಟ್ ಆಗಿ ನೀವು ಯಾವಾಗ ಡಿಸಿಷನ್ ಮೇಕಿಂಗ್ ಮಾಡ್ತೀರಾ, ಸೊ that ನಿಮ್ಮಲ್ಲಿರೋ ಭಯ ಹೋಗುತ್ತೆ, ಅಂದರೆ ನಿಮ್ಮಲ್ಲಿರೋ fear ಹೋಗುತ್ತೆ. ನೆಕ್ಸ್ಟ್ ನೋಡೋದಾದ್ರೆ, my subconscious mind supports my goals. ಇಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಇಲ್ಲಿ ಏನಂತ ಹೇಳಿದ್ರೆ, ನೀವು ಯಾವಾಗೆಲ್ಲ my subconscious mind support my goals, my subconscious mind support my goals ಅಂತ ನೀವು ಯಾವಾಗೆಲ್ಲ ಆಟೋ ಸಜೆಷನ್ನ ಕೊಟ್ಕೋಬೇಕು. ಅಂದರೆ ಇವಾಗ ನಿಮ್ಗೆ ಏನೋ ನಿಮ್ಮೊಂದು ಗೋಲ್ ರಿಲೇಟೆಡ್ ನೀವು ವರ್ಕ್ನ ಮಾಡ್ತಿರ್ತೀರ, ಅಥವಾ ನೀವು ಅಸ್ಯೂಮ್ನ ಮಾಡ್ತಿರ್ತೀರ, ಅಥವಾ ಏನೋ ಒಂದು ಅದಕ್ಕೆ ರಿಲೇಟೆಡ್ ಆಗಿ ಏನೋ ಒಂದು ವರ್ಕ್ ಮಾಡ್ತಿರ್ತೀರಲ್ವಾ, ಇನ್ಸ್ಪೈರ್ಡ್ ಆಕ್ಷನ್ಸ್ ಇರ್ಬೋದು ಅಥವಾ ಏನೋ ಒಂದು ಇರ್ಬೋದು, ಮಾಡ್ತಾ ಇರ್ತೀರ. ಸೊ ಇಲ್ಲಿ ನಿಮಗೆ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ ಕ್ವಶನ್ಸ್ ಬರುತ್ತೆ. ಏನು questions? My subconscious mind support my goals. ನನ್ನ ಸಬ್ಕಾನ್ಷಿಯಸ್ ಮೈಂಡ್ ನನ್ನ ಗೋಲ್ನ ಸಪೋರ್ಟ್ ಮಾಡುತ್ತಾ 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 ಈ ರೀತಿ ಎಲ್ಲ doubtsಗಳಿದ್ರೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, my subconscious mind support my goals ಅಂತ ನನ್ನ ಒಂದು ಸುಪ್ತ ಮನಸ್ಸು ನನ್ನ ಗೋಲ್ಗೆ ಸಪೋರ್ಟ್ ಮಾಡ್ತಿದೆ, ನನ್ನ ಒಂದು ಸುಪ್ತ ಮನಸ್ಸು ನನ್ನ ಗೋಲ್ಗೆ ಸಪೋರ್ಟ್ ಮಾಡ್ತಿದೆ ಅಂತ ನೀವು ಆಟೋ ಸಜೆಷನ್ನ ಕೊಟ್ಕೊಬೇಕು. ಇದು very very important, because back end of the voice ನಿಮ್ಗೆ ಏನಾಗ್ತಿರುತ್ತೆ, ಓಕೆ ನನಗಿದು ಕಾನ್ಷಿಯಸ್ ಮೈಂಡ್ ನಿಮ್ಮನ್ನ ಸ್ಟಾಪ್ ಮಾಡ್ತಾ ಇರುತ್ತೆ, ಅಥವಾ ಕಾನ್ಷಿಯಸ್ ಮೈಂಡ್ ನಿಮ್ಮನ್ನ ಅನಾಲಿಟಿಕ್ ಆಗಿ ಲಾಜಿಕಲ್ ಆಗಿ ಥಿಂಕ್ ಮಾಡ್ತಾ ಇರುತ್ತೆ. ಬಟ್ ಇಲ್ಲಿ ನಿಮ್ಮ ಒಂದು ಸುಪ್ತ ಮನಸ್ಸು ನನಗೆ ನನ್ನ ಒಂದು ಗೋಲ್ಗೆ ಅದು ಏನು ಮಾಡ್ತಿದೆ, ಸಪೋರ್ಟ್ನ ಮಾಡ್ತಿದೆ ಅಂತ ನೀವು ಅನ್ಕೊಂಡಾಗ, ರಿಪೀಟೆಡ್ ಆಗಿ ಅನ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಇದು ಒಂದು ಆಟೋ ಸಜೆಷನ್. ನಾವೇನು ಹೇಳ್ತೀವಲ್ವಾ, ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಇದ್ರೆ ಅದನ್ನು ಚೇಂಜ್ ಮಾಡಬೇಕು. ಆಟೋ ಸಜೆಷನ್ಸ್ ಅಂದ್ರೆ ಪಾಸಿಟಿವ್ ಆಗಿ ನೀವು Affirmation ಹೇಳ್ಕೊಳ್ಳೋಂಥ, ನಾನು ಏನು ವಿಷನ್ ಇದೆ ಅದಕ್ಕೆ ಸಪೋರ್ಟ್ ಮಾಡ್ತೀನಿ, ನಾನು ಏನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದೆ, ಈ ರೀತಿಯಾಗಿ ಹೆಚ್ಚು ಹೆಚ್ಚು ಹೇಳ್ಕೊಂತ ಬರ್ತಾ ಇದೇನಾಗುತ್ತೆ, ನಿಮಗೆ ಅದೇ ಪ್ರೋಗ್ರಾಮಿಂಗ್ ಆಗುತ್ತೆ. ಸೊ that ನಿಮ್ಮಲ್ಲಿ ಪಾಸಿಟಿವಿಟಿನ ಕಲ್ಟಿವೇಟ್ ಮಾಡೋದು ತುಂಬ ಈಸಿ ಆಗುತ್ತೆ. ಸೊ that ಈ ಒಂದು Affirmation ನೀವು ಯೂಸ್ ಮಾಡಿ. I am worthy of success and expansion. ಇಲ್ಲಿ ನೋಡಿ, I am worthy of success. ತುಂಬ ಜನ ನಾನು ಸಕ್ಸಸ್ಗೆ ವರ್ತಿ ಅಂತ ಅನ್ಕೊಳ್ಳೋದಿಲ್ಲ, ನಾನು ಡಿಸರ್ವ್ ಇದ್ದೀನಿ ಅಂತ ಅನ್ಕೊಳ್ಳೋದಿಲ್ಲ. ನೀವು ಈ ಒಂದು affirmation I am worthy of success and expansion, ಇಲ್ಲಿ ಏನಿದು ಸೆಲ್ಫ್ ವರ್ತ್ ಟೇಕ್ಸ್ ಅಂದ್ರೆ ಜಸ್ಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ನಿಮಗೆ ನೀವು ನಿಮ್ಮೊಂದು ಸೆಲ್ಫ್ ವರ್ತ್ನ ತಿಳಿಬೇಕು, ಅಂದರೆ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ನಾನು ಸೆಲ್ಫ್ ವರ್ತ್ ಇದ್ದೀನಿ, ನಾನು ಡಿಸರ್ವ್ ಇದ್ದೀನಿ ಸಕ್ಸಸ್ಗೆ, ನಾನು ಹ್ಯಾಪಿನೆಸ್ಗೆ ಡಿಸರ್ವ್ ಇದ್ದೀನಿ, ನಾನು ಪೀಸ್ಗೆ ಡಿಸರ್ವ್ ಇದ್ದೀನಿ, ನಾನು ಸೆಲ್ಫ್ ವರ್ತ್ಗೆ ಡಿಸರ್ವ್ ಇದ್ದೀನಿ, ನಾನು ಅಚೀವ್ಮೆಂಟ್ಗೆ, ನನ್ನ ಒಂದು ಅಚೀವ್ಮೆಂಟ್ ಏನಿದೆ ಅದನ್ನು ಮಾಡೋದಕ್ಕೆ ನಾನು ಡಿಸರ್ವ್ ಇದ್ದೀನಿ. ಈ ರೀತಿಯಾಗಿ ನೀವು ಹೇಳ್ಕೊಂತ ಬರಬೇಕು. ಸೊ ನೀವು ಯಾವಾಗೆಲ್ಲ ಈ ರೀತಿಯಾಗಿ ಹೇಳ್ಕೊಂತೀರಾ, ನಿಮ್ಮಲ್ಲಿ ಹೆಚ್ಚು ಒಂದು ಕಾನ್ಫಿಡೆಂಟ್ ಬರುತ್ತೆ. My thoughts create possibilities, fear cannot limit my vision. ನೋಡಿ, my thoughts create possibilities. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮ್ಮ ಒಂದು ಥಾಟ್ ಏನಿದೆ, ನಾವೇನೇನು ಹೆಚ್ಚು ರಿಪೀಟೆಡ್ನ ಮಾಡ್ತೀವಿ, ನಾವೇನೇನು ಹೆಚ್ಚೆಚ್ಚು ಪಾಸಿಟಿವ್ ಆಗಿ ಹೇಳ್ಕೊಂತ ಬರ್ತೀವಿ, ನಾವು ಅದೇ ಆಗೋದು. ಇಲ್ಲಿ ಏನಂತ ಹೇಳಿದ್ರೆ, fear cannot limit my vision. ನಿಮಗೆ ಭಯ ಅಂತ ಏನಿದೆ ಅದು ನಿಮ್ಮ ವಿಷನ್ನಿಂದ ಸ್ಟಾಪ್ನ ಮಾಡೋದಿಲ್ಲ. ಬಟ್ ಯಾವಾಗ್ಲೂ ಇದನ್ನೇ ಹೇಳ್ಕೊಂತಿರ್ಬೇಕು, my thoughts create possibilities. ನನ್ನ ಒಂದು ಥಾಟ್ ಏನಿದೆ ಅದು ಪಾಸಿಬಿಲಿಟೀಸ್ನ ಕ್ರಿಯೇಟ್ನ ಮಾಡುತ್ತೆ. ಇದು ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಬಗ್ಗೆ I just clearly mention RAS ಅಂತ ಹೇಳಿ. ಇಲ್ಲಿ ಏನಂತ ಹೇಳಿದ್ರೆ, ನೀವು ಯಾವಾಗೆಲ್ಲ ಇದನ್ನ ಹೇಳ್ಕೊಂತೀರಾ ಹೆಚ್ಚೆಚ್ಚು, ಅಂದ್ರೆ ನೀವು ಯಾವಾಗೆಲ್ಲ ಇದನ್ನ ಹೇಳ್ಕೊಂತೀರಾ, ಹೆಚ್ಚೆಚ್ಚು ಹೇಳ್ಕೊಂತೀರಾ, my thoughts create reality, my thoughts create reality, my thoughts create possibilities, my thoughts create possibilities. ಅಂದ್ರೆ ಈ ಒಂದು ಏನ್ 3D world ಇದೆ, ಈ ಒಂದು 3D ವರ್ಲ್ಡಲ್ಲಿ ನೀವೇನ್ ರಿಸಲ್ಟ್ನ ಬಯಸ್ತಿದ್ದೀರಾ ಅದನ್ನ ನೀವು ಹೆಚ್ಚೆಚ್ಚು ಪಾಸಿಬಿಲಿಟೀಸ್ ಇದೆ, ಪಾಸಿಬಲ್ ಆಗುತ್ತೆ ಅನ್ನೋದನ್ನ ಹೇಳ್ಕೊಂತ ಹೇಳ್ಕೊಂತ ಏನಾಗುತ್ತೆ, ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಏನ್ ಮಾಡುತ್ತೆ, ನಿಮ್ಗೆ ಅದನ್ನೇ ರಿಪೀಟ್ ಮಾಡ್ತಾ ಮಾಡ್ತಾ ಅದೇ ಒಂದು ಸಿಚುವೇಶನ್ನ ಕ್ರಿಯೇಟ್ನ ಮಾಡುತ್ತೆ. ಓಕೆ, ನಾನು ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಬಗ್ಗೆ ಸಪ್ರೇಟ್ ಒಂದು ವಿಡಿಯೋನ ಮಾಡಿದ್ದೀನಿ, you should go and watch. Okay, I release fear, it is only a signal, not a stop. ಅಂದ್ರೆ ಈ ಒಂದು Affirmation ಏನಿದೆ ಇಲ್ಲಿ ನೋಡಿ, naming emotions reduces their control. Cognitive behavioural therapy ಅಂದ್ರೆ ಅರ್ಥ ಮಾಡ್ಕೊಳ್ಳಿ, naming emotions reduces their control. ನೀವು ಹೆಚ್ಚೆಚ್ಚು ಅದನ್ನ ಮೆನ್ಷನ್ ಮಾಡ್ತಾ ನೋಡಿ, ನೀವು ಭಯ ಬಂದ ತಕ್ಷಣ ಏನ್ ಮಾಡ್ತೀರಾ, ಅದನ್ನ ಫೇಸ್ ಮಾಡಕ್ ಹೋಗಲ್ಲ. When you see that what is fear, so what, just ಅದನ್ನ ಫೇಸ್ ಮಾಡಿದಾಗ, ಜಸ್ಟ್ ಅದನ್ನ ಆಸ್ it is ಅದನ್ನ ನೋಡಿದಾಗ ಏನಾಗುತ್ತೆ, ಆಟೋಮೆಟಿಕಲಿ ಅದ್ರ ಏನು ನಿಮಗೆ ಒಂದು ಭಯದ ಎಮೋಷನ್ಸ್ ಏನು ನಿಮ್ಮನ್ನು ಜಾಸ್ತಿ ರೇಡಿಯೇಟ್ ಮಾಡ್ತಾ ಇರುತ್ತೆ, ನೆಗೆಟಿವ್ನ ರೇಡಿಯೇಟ್ ಮಾಡ್ತಾ ಇರುತ್ತೋ, ಆಟೋಮೆಟಿಕಲಿ ಕಂಟ್ರೋಲ್ ಆಗುತ್ತೆ. ಅಂದ್ರೆ ಇಲ್ಲಿ ನೋಡಿ, ಈ CBT ಏನಿದೆ, ಈ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳಿದ್ರೆ ಜಸ್ಟ್ ಅರ್ಥ ಮಾಡ್ಕೊಳ್ಳಿ, ನೀವು ಅದನ್ನ ಹೇಳಿದಾಗ ಅದನ್ನ fear, okay so what, just ಅದನ್ನ ಮೆನ್ಷನ್ ಮಾಡಿದಾಗ, ಒಂದು ಕರೇಜಸ್ ಆಗಿ ನೀವು ಜಸ್ಟ್ ಮೆನ್ಷನ್ ಮಾಡಿದಾಗ ಏನಾಗುತ್ತೆ, naming emotions reduces their control. ಅದ್ರ ಒಂದು ಕಂಟ್ರೋಲ್ನೇ ಅದು ಕಳ್ಕೊಳ್ಳುತ್ತೆ.
ಅಂದ್ರೆ ನಿಮ್ಗೆ ಯಾವಾಗೆಲ್ಲ ಒಂದು ಭಯ ಫೀಲ್ ಆಗುತ್ತೋ ಅವಾಗ ಓಕೆ, ಅದ್ರದ್ದು just you can write down. ನಿಮ್ಗೆ ಅದನ್ನ ಯೋಚಿಸಕ್ ಆಗ್ತಿಲ್ಲ, ಅದ್ರ ಭಯ ಜಾಸ್ತಿ ಆಗ್ತಿದೆ, just take a pen and paper and just write it down. ಈ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳಿದ್ರೆ ನೀವು ಜಸ್ಟ್ ಅದನ್ನ ನೇಮ್ನ ಅದನ್ನ ತಗೊಂಡ ತಕ್ಷಣ ಭಯ ಇದೆ, ಓಕೆ what next, ಅದಕ್ಕೆ ಏನ್ ಚೇಂಜಸ್ನ ಮಾಡಬೇಕು, ಅದಕ್ಕೆ ಏನು ಪಾಸಿಟಿವ್ನ ಮಾಡಬೇಕು, ಅದಕ್ಕೆ ಏನು ಕರೇಜಿಯಸ್ ಸ್ಟೆಪ್ನ ತಗೋಬೇಕು ಅಂತ ಅನ್ಕೊಂಡ ತಕ್ಷಣನೇ the moment it disappear. Okay, ಆ ಒಂದು ಮೂಮೆಂಟ್ ಎಲ್ಲ ಅದು ಡಿಸಪಿಯರ್ ಆಗುತ್ತೆ. ಅಂದ್ರೆ ಓವರಾಲ್ ಆಗಿ ಈ ಒಂದು ಅಫರ್ಮೇಷನ್ಸ್ ಏನಿದೆ ರಿಲೀಸ್ ಫಿಯರ್ ಅಂಡ್ ಡೌಟ್ನ ಬಗ್ಗೆ ಇರೋದು. ಸೊ ನಾನಿಲ್ಲಿ ಕಂಟಿನ್ಯೂಸ್ ಆಗಿ ಅಫರ್ಮೇಷನ್ ಸೀರೀಸ್ನ ಮಾಡ್ತೇನೆ, ಸೊ that ಎಲ್ಲದನ್ನು ಕೂಡ ನಿಮಗೆ ಯೂಸ್ಫುಲ್ ಆಗಿ ತುಂಬಾ ಬೆನಿಫಿಟ್ಸ್ ಆಗುವಂಥದ್ದು. Thank you so much for watching God Mindset and Manifestation. ಮತ್ತೆ ಸಿಗೋಣ. Love you and take care.